Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಏನಂತ ಹೇಳಿ ನಿಮಗೆ ಆಲ್ರೆಡಿ ತಮ್ಲೈನ್ನ ನೋಡಿ ಗೊತ್ತಾಗುತ್ತೆ, ನಾವು ಯಾವ ಥರ ಎಲ್ಲವ gowri ganesha ಹಬ್ಬನ ಸೆಲೆಬ್ರೇಟ್ ಮಾಡ್ದು ಅಂತ ಹೇಳಿ ನನ್ನ ಪೂರ್ತಿ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಮತ್ತು ನಾವು ಹಿರೀಕರಿಗೆ ಯಾವ ಥರ ಎಡೆಯೆಲ್ಲ ಇಡ್ತೀವಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ಇನ್ನು ಇವತ್ತು ಬೆಳಗ್ಗೆನೇ ಎದ್ದು ನಮ್ಮ ಮಾಮೂಲಿಯಾಗಿ ಎಲ್ಲರ ಥರ ನಾನು ಕೂಡ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ತಿಂಡಿ ಎಲ್ಲನೂ ಮಾಡಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆ ಅಂತ ಹೇಳಿ ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಇವತ್ತು ಬೆಳಗಿನ ಊಟಕ್ಕೆ ಸಿಂಪಲ್ಲಾಗಿ ಕೇಸರಿಬಾತು ಉಪ್ಪಿಟ್ಟನ್ನ ಮಾಡಿಕೊಂಡು, ಇನ್ನು ಪೂಜೆಗೂ ಸಹ ಸ್ನಾನ ಮಾಡ್ಕೊಬಂದು ಎಲ್ಲನೂ ರೆಡಿ ಮಾಡಿಕೊಂಡು, ಇನ್ನು ರೆಡಿ ಆದಮೇಲೆ ನಾನಿವತ್ತು ವೇರ್ ಮಾಡ್ತಿರುವಂತಹ ಸ್ಯಾರಿ ಇದು. ಸ್ಯಾರಿ ಮತ್ತು ಬ್ಲೌಸು ಎರಡನ್ನೂ ಕೂಡ ನಾನು ಮೀಶೋದಲ್ಲೇ ತೊಗೊಂಡಿದ್ದು. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ತು. ನಿಮಗೆ ಯಾರಾದರೂ ಬೇಕಿದ್ದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಮತ್ತು ನನ್ನ ಪೂರ್ತಿ ರೆಡಿ ಆದಮೇಲೆ ಔಟ್ಫಿಟ್ ಈ ಥರ ಇತ್ತು. ಯಾವ ಥರ ಕಾಣ್ತಿದ್ದೀನಿ ಅಂತಲೂ ಹೇಳಿ ನನಗೆ ಒಂದು ರೆಡ್ ಹಾರ್ಟಲ್ಲಿ ಕಮೆಂಟ್ ಮಾಡಿ. ಪೂರ್ತಿಯಾಗಿ ನಾನು ಎಲ್ಲ ರೆಡಿ ಆದಮೇಲೆ ಯಾವಾಗಲೂ ಸಹ ನನ್ನ ಹಬ್ಬಗಳಲ್ಲಿ ಈ ಥರ ಮುದ್ದು ಮುದ್ದಾಗಿ ರೆಡಿಯಾಗಿ ಪೂಜೆನ ಮಾಡಿದ್ರೆ ದೇವ್ರಿಗೂ ಕೂಡ ಖುಷಿ, ನನಗೂ ಏನೋ ಸಮಾಧಾನ ಅಂತ ಹೇಳಿ ಯಾವುದೇ ಹಬ್ಬ ಆದರೂ ಕೂಡ ನಾನು ಹೀಗೇನೆ ಮಾಡೋದು. ಇನ್ನು ಮನೇಲಿ ಎಲ್ಲರೂ ಕೂಡ ಮೊದಲೇ ನಾನು ರೆಡಿ ಮಾಡ್ಕೊಂಡಿದ್ದೆ ಎಲ್ಲನೂ. ಇವಾಗ ಬಂದು ಜಸ್ಟ್ ದೀಪ ಹಚ್ಬಿಟ್ಟು ಪೂಜೆನ ಮುಗಿಸೋದಷ್ಟೇ. ಇವಾಗ ಇಲ್ಲೆಲ್ಲ ಪೂಜೆನ ಮಾಡಿ ಇನ್ನು ನಮ್ಮೂರಿನ ದೇವಸ್ಥಾನ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಪ್ರತಿ ವರ್ಷ ನಾನು ಗೌರಿ ಹಬ್ಬದಲ್ಲಿ ಹೋಗೇ ಹೋಗ್ತೀನಿ ಪೂಜೆ ಮಾಡಿಸ್ಕೊಬರೋಕ್ಕೆ. ಆದರೆ ಇವತ್ತು ಲೇಟಾಗಿ ಹೋಗ್ಬಿಟ್ಟಿತ್ತು. ನಾನು ಎಲ್ಲನೂ ಕೂಡ ಮಾಡಿಕೊಂಡು ಮನೇಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗೋ ಅಷ್ಟರೊಳಗೆ ಸುಮಾರು 12, 12:30 ಆಗೋಗಿತ್ತು. ಇಲ್ಲಿ ನನ್ನ ತಮ್ಮನ ಜೊತೆ ಬೈಕಲ್ಲಿ ಹೋದೆ, ನಡ್ಕೊಂಡು ಹೋದರೆ ಇನ್ನೂ ಲೇಟಾಗಿಬಿಡುತ್ತೆ ಅಂತೇಳಿ. ಬಟ್ ಆದರೂ ಕೂಡ ಗುಡಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಏನಕ್ಕಪ್ಪ ಅಂತಂದರೆ ಇಲ್ಲಿ ಹೊಸಕೋಟೆಲಿ ಗೌರಮ್ಮನೂ ಕೂಡ ತರ್ತಾರೆ. ಸೊ ಹಾಗಾಗಿ ಇಲ್ಲಿ ಗುಡೀಲಿ ಇಡೀ ದಿನ ಪೂಜೆ ಇರಲ್ಲ, ಬೆಳಗ್ಗೆನೆ ಬಂದು ಬೇಗ ಪೂಜೆನ ಮುಗಿಸಿ ಹೋಗಿಬಿಡ್ತಾರೆ. ಸರಿ ಅಂತ ಹೇಳಿ ನಾನೇನೆ ಬಂದಿದ್ನಲ್ಲ, ಪ್ರದಕ್ಷಿಣೆ ಎಲ್ಲನೂ ಮುಗಿಸಿ ನಾನೇನೆ ಪೂಜೆನ ಮಾಡಿಕೊಂಡು ಸ್ವಲ್ಪ ಹೊತ್ತು ಗುಡೀಲಿ ಕೂತ್ಕೊಂಡ್ರೆ ಏನೋ ನೆಮ್ಮದಿ ಅನಿಸುತ್ತೆ ದೇವಸ್ಥಾನಕ್ಕೆ ಹೋದಾಗ. ಹಾಗೇ ನಾನು ಸ್ವಲ್ಪ ಹೊತ್ತು ಕೂತಿದ್ದು ಗುಡಿ ಎಲ್ಲನೂ ಸುತ್ತಕೊಂಡು ಆಮೇಲೆ ಬಂದು ಆಚೆ ಬಂದರೆ ಒಂದು ಶಿವಲಿಂಗ ಇದ್ದೇ ಇದೆಯಲ್ಲ, ನನ್ನ ವ್ಲಾಗಲ್ಲಿ ನಿಮಗೆಲ್ಲ ನೋಡಿದರೆ ಗೊತ್ತಾಗುತ್ತೆ.
ಅಲ್ಲಿಗೆ ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಮನೆಗೆ ಬಂದು ತಿಂಡಿನ ಮುಗಿಸ್ದೆ. ಇನ್ನು ಅಷ್ಟರೊಳಗೆ ಅಮ್ಮ ನಮ್ಮ ದೊಡ್ಡವ್ರಿಗೆ ಅಂದರೆ ಹಿರಿಯವರು ತಾತಿರು ಮುತ್ತಾತಿರು ಸತ್ತಿರ್ತಾರಲ್ಲ ಅವ್ರಿಗೆ ಎಡೆ ತೊಗೊಂಡು ಹೋಗಬೇಕು. ಗೌರಿ ಹಬ್ಬದಲ್ಲಿ ನಮ್ಮ ಮನೆಗಳಲ್ಲಿ ಪ್ರತಿ ವರ್ಷ ಕಾಯಲು ಮತ್ತು ಬಿಳಿ ಮುದ್ದೆನ ಮಾಡ್ಕೊಳ್ತೀವಿ. ಬಿಳಿ ಮುದ್ದೆ ಅಂತಂದರೆ ಅಕ್ಕಿನ ಬಿಡಿಸಿ ಅದರಿಂದ ಮುದ್ದೆ ಮಾಡ್ಕೊಳ್ಳೋದು. ಕಾಯಲಿಗೆ ಇಲ್ಲಿ ಏನಿಲ್ಲ, ಬೆಲ್ಲದ ಪಾನಕನ ತೆಗೆದು, ಪಾನಕ ಅಂದರೆ ಬೆಲ್ಲ ಕರಗಬೇಕಷ್ಟೆ. ಅದಾದಮೇಲೆ ಅದಕ್ಕೆ ಕಾಯಿನ ಆಡಿಸಿ ತರ್ತರಿ ಥರ ಅದನ್ನು ಅದಕ್ಕೆ ಏನು ಸಕ್ಕರೆ ಒಂದು ಬೆಲ್ಲದ ಪಾನಕ ತೆಗೆದಿರ್ತೀವಿ, ಅದಕ್ಕೆ ಹುಯ್ದು ಸ್ವಲ್ಪ ಎಳ್ಳುಂಡಿನ ಉದುರಿಸಿದ್ರೆ ಬೆಲ್ಲದ ಪಾನಕ ರೆಡಿಯಾಗೋಗುತ್ತೆ. ಇದ್ರ ಜೊತೆಗೆ ಎಳ್ಳುಂಡಿನ ಮಾಡ್ಕೊಳ್ತೀವಿ. ಎಳ್ಳನ್ನು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದು. ಈ ಕಾಯಿ ಹಾಲು ಜೊತೆಗೆ ಮುದ್ದೆ ಮತ್ತು ಆ ಎಳ್ಳುಂಡಿನ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾವ್ಯಾರು ಮೊದಲೇ ತಿನ್ನಲಿಲ್ಲ, ಮೊದಲು ಎಡೆ ಇಟ್ಬಿಟ್ಟು ಬರೋಣ ಅಂತೇಳಿ ಮಾಡ್ಕೊಳ್ತಿತ್ತು. ನಾನು ಇನ್ನೊಂದು ಸೈಡು ಇನ್ನು ಹಬ್ಬ ಆದರೂ ಕೂಡ ನನಗೆ ಕೆಲಸ ಇದ್ದೇ ಇರುತ್ತೆ. ಈ ಬ್ಲೌಸ್ನ ಸಂಜೆ ಕೇಳಿದರು, ಬಟ್ ಇವಾಗ ಕಾಲ್ ಮಾಡಿ ಇವಾಗಲೇ ಬೇಕು ಅರ್ಜೆಂಟು ಅಂದಿದ್ರು. ಆಲ್ಮೋಸ್ಟ್ ಎಲ್ಲ ನಿನ್ನೆ ನೈಟೇನೆ ಸ್ಟಿಚ್ ಮಾಡಿಟ್ಟಿದ್ದೆ, ಬಟ್ ಅದಕ್ಕೆ ಉಕ್ಸೋದೊಂದು ಪೆಂಡಿಂಗ್ ಇತ್ತು. ಇನ್ನು ಅದನ್ನು ಮುಗಿಸ್ಬಿಡೋಣ ಅಮ್ಮ ಅಲ್ಲಿ ಎಡೆಗೆ ಹಾಕ್ಕೊಳ್ಳೋ ಅಷ್ಟರೊಳಗೆ ಅಂತ ಹೇಳಿ ಇದ್ರದ್ದು ಎಲ್ಲನೂ ಕೂಡ ಮುಗಿಸ್ದೆ. ಉಕ್ಸೆಲ್ಲನೂ ಕೂಡ ಪೂರ್ತಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಬ್ಲೌಸು. ಏನಿಲ್ಲ, ಇದಕ್ಕೆ ಹಿಂದೆ ರೌಂಡ್ ನೆಕ್ಕು, ಬೋಟ್ ನೆಕ್ ಥರ, ಮತ್ತು ಫ್ರಂಟು ರೌಂಡು ಇಷ್ಟೇ ಇಟ್ಟಿದ್ದು. ಮಾಮೂಲಿ ಸ್ಲೀವ್ ಇಟ್ಟಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ. ಸ್ಯಾರಿ ಕಾಂಬಿನೇಷನ್ ಏನಿದೆ ಅದರಲ್ಲಿ ನಾನು ಡೋರಿನ ಕಟ್ಟಿದ್ದೆ. ಇನ್ನು ಇದನ್ನೆಲ್ಲ ಮುಗಿಸಿ ಅಷ್ಟರೊಳಗೆ ಅಮ್ಮ ಪೂಜೆಗೆ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಿತ್ತು. ಮತ್ತು ಇದ್ರ ಜೊತೆಗೆ ಇನ್ನೊಂದಷ್ಟು ಬಟ್ಟೆಗಳು ಇದ್ದು ಅವನು ಕೂಡ ಸ್ಟಿಚ್ ಮಾಡೋಕ್ಕೆ ಅಂತ ಕೊಟ್ಟಿದ್ರು. ಹಬ್ಬ ಅಂದಮೇಲೆ ಗೊತ್ತೇ ಇರುತ್ತಲ್ಲ, ಹೊಸ ಹೊಸ ಬಟ್ಟೆಗಳು ಮಕ್ಕಳು ತಂದಿರ್ತವೆ, ಸ್ಟಿಚ್ ಮಾಡ್ಕೊಳಕ್ಕ ಅಂತ ಹೇಳಿ ಹಬ್ಬದ ದಿನವೇ ಬರೋದು. ನಾವು ಕೂಡ ಚಿಕ್ಕ ವಯಸ್ಸಲ್ಲಿದ್ದಾಗ ಆವಾಗಲೇ ಅಲ್ವ ನೋಡ್ತಿದ್ದು. ಸರಿ ಅಂತ ಹೇಳಿ ಅದನ್ನೆಲ್ಲ ಸ್ಟಿಚ್ ಮಾಡಿಟ್ಟೆ ನಾನು. ಅಷ್ಟರೊಳಗೆ ಇಲ್ಲಿ ಅಮ್ಮ ಎಲ್ಲನೂ ಮುಗಿಸಿ ಇದೇ ನೋಡಿ ಎಳ್ಳುಂಡಿ ತಿನ್ನೋಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ಅವರು ಗುಡಿಗೆ ಅಲ್ಲಿ ಎಡೆ ಇಡೋಕ್ಕೆ ಅಂತ ಹೇಳಿ ಹಾಕ್ಕೊಂಡು ಚಿಕ್ಕಮ್ಮ, ಅಮ್ಮ, ನಾನು ಮೂರು ಜನನೂ ಕೂಡ ದೊಡ್ಡವ್ರನ್ನ ಎಲ್ಲಿ ಮಣ್ಣು ಮಾಡಿರ್ತಾರೆ ಆ ಜಾಗಕ್ಕೆ ಬಂದು ಇದ್ದು, ಇಲ್ಲಿ ನಮ್ಮ ಚಿಕ್ಕಪ್ಪಂದು ಮಾಡಿರ್ತಾರಲ್ಲ ಅಲ್ಲೇ ನಮ್ಮ ಚಿಕ್ಕಮ್ಮ ಮೊದಲೇ ಇಟ್ಬಿಟ್ಟು ಹೋಗಿದ್ದಾರೆ ಒಬ್ಬರು. ಇನ್ನು ನಾವು ಮೂವರು ಕೂಡ ಬಂದು ಎರಡು ಕಲ್ಲನ್ನು ಇಟ್ಟು ಅದಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಅಲ್ಲಿ ನಾವೇನು ಮಾಡ್ಕೊಂಡು ಹೋಗಿರ್ತೀವಿ ತಿಂಡಿಯ ಜೊತೆಗೆ ಈ ಬಿಳಿ ಮುದ್ದೆ, ಕಾಯಿ ಹಾಲು, ಅವ್ರಿಗೆ ಏನೇನು ಇಷ್ಟ ಅಷ್ಟನ್ನು ಇಟ್ಟು ಪೂಜೆ ಮಾಡ್ಕೊಳ್ಳೋದು. ಇಲ್ಲಿ ನಮ್ಮ ಚಿಕ್ಕಮ್ಮ ಅನ್ನ ಸಾಂಬಾರು, ಬೋಂಡ, ಬಿಳಿ ಮುದ್ದೆ, ಕಾಯಿ ಹಾಲು ತಂದಿದ್ದರು. ಅಮ್ಮ ಕೇಸರಿ ಬಾತು, ಉಪ್ಪಿಟ್ಟು ಮತ್ತು ಬಿಳಿ ಮುದ್ದೆ, ಕಾಯಿ ಹಾಲು ಇಷ್ಟನ್ನು ತಂದಿದ್ದರು. ಎಲ್ಲನೂ ಇಟ್ಟು ಎಲ್ಲರೂ ಕೂಡ ಪೂಜೆನ ಮಾಡಿದ್ವು. ಹಾಗೇನೆ ನಮ್ಮ ಚಿಕ್ಕಪ್ಪಂಗೆ ನಮ್ಮ ಇನ್ನೊಬ್ಬರು ಚಿಕ್ಕಮ್ಮ ಬಂದು ಎಡೆ ಇಟ್ಟು ಹೋಗಿದ್ರು. ಅಲ್ಲಿಗೂ ಕೂಡ ಇವರು ಇಲ್ಲಿಗೆ ಸ್ವಲ್ಪ ಸ್ವಲ್ಪ ಇಟ್ಟು ಇನ್ನು ಅಲ್ಲಿಗೆ ಹೋಗಿ ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪನ ಇಟ್ಟು ಇಲ್ಲಿ ಮೂವರು ಕೂಡ ಧೂಪನ ಹಾಕಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಕಾಗೆಗಳು ಏನಿದೆ ಅದು ಬಂದು ತಿಂದು ಹೋದರೆ ಅವ್ರಿಗೆ ತೃಪ್ತಿಯಾಗಿದೆ ಅಂತ ಹೇಳಿ. ನಾವು ಹೆಂಗೆ ಈ ಜನಗಳು ಅಂದರೆ ಮನೆ ಹತ್ರ ಬಂದಾಗ ಓಡಿಸ್ತೀವಿ ಕಾಗೆನ, ಈ ಥರ ಸತ್ತಾಗ, ತಿಥಿ ಮಾಡಿದಾಗ ಮತ್ತು ಈ ಥರ ಏನಾದ್ರು ಎಡೆ ಇಟ್ಟಾಗ ಕಾಗೆಗಳಿಗೋಸ್ಕರ ಕಾಯೋದು. ಇದೇ ಆಯಿತು ನಮ್ಮ ಜನಗಳದ್ದು. ಸರಿ ಅಂತ ಹೇಳಿ ಇನ್ನು ಹಿಂದಿಂದ ಏನು ನಡ್ಸ್ಕೊಂಬಂದಿದ್ರು ಅದನ್ನು ನಾವು ಮಾಡ್ಕೊ ಹೋಗಬೇಕು ಅಷ್ಟೇ. ಸರಿ ಅಂತ ಹೇಳಿ ಅಲ್ಲೆಲ್ಲ ಎಡೆ ಇಟ್ಟು ಹಾಗೇನೆ ನಮ್ಮ ಚಿಕ್ಕಪ್ಪ ಅವ್ರದ್ದು ಹಸುನಲ್ಲಿ ಮೇಯಕ್ಕೆ ಕಟ್ಟಿದ್ರು ನಮ್ಮ ಹೊಲ್ದ ಹತ್ರನೇ. ಅದಕ್ಕೆ ನಾನು ತಿಂದಿರೋ ಅಂಥ ಹಣ್ಣಿನ ಸಿಪ್ಪೆನ ಕೊಟ್ಟು ಅಲ್ಲೇ ನಾನು ವೀಡಿಯೋ ಮಾಡ್ತಿದ್ರೆ ನಮ್ಮಮ್ಮ ಚಿಕ್ಕಮ್ಮ ಫೋಟೋಗೆ ಅಂತ ಹೇಳಿ ಪೋಸ್ ಕೊಡ್ತಿದ್ರು. ನಾ ಅಲ್ಲಿಂದ ಬಂದು ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹಾಗೇನೆ ನಾನೊಂದಷ್ಟು ರೀಲ್ಸು ರೆಡಿಯಾಗಿದ್ನಲ್ಲ ಅಂತ ಹೇಳಿ ಒಂದಷ್ಟು ರೀಲ್ಸು ಫೋಟೋಶೂಟು ಅದೆಲ್ಲನೂ ಕೂಡ ಮಾಡಿಕೊಂಡು ಇನ್ನು ನೈಟ್ ಊಟಕ್ಕೆ ಬಿಳಿ ಮುದ್ದೆ ಕಾಯಲು ಈ ಥರ ಕಲಿಸ್ಕೊಂಡು ತಿಂತಾಯಿದ್ರಂತೂ ಸ್ವರ್ಗ ಅಂತಲೇ ಹೇಳ್ಬೋದು. ಒಂದು ವರ್ಷಕ್ಕೊಂದು ಸಲ ಮಾಡ್ತಾರೆ. ಫುಲ್ ಬ್ಯಾಟಿಂಗ್ ಮಾಡಿ ಇವತ್ತಿನ ಡೇನ ನಾನು ಎಂಡ್ ಮಾಡಿದೆ. ಗೌರಿ ಹಬ್ಬದ ದಿನದ್ದು ವ್ಲಾಗು ಇಷ್ಟ ಆಗಿರುತ್ತೆ. ನಾನು ನೆಕ್ಸ್ಟ್ ಡೇ ಗಣೇಶನ ಹಬ್ಬದ ದಿನ ಎದ್ದು ಆ್ಯಸ್ ಯೂಶ್ವಲ್ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇವತ್ತು ಸಾವಿರದ್ರಿಂದ ನನ್ನ ಮನೆ ಕ್ಲೀನ್ ಮಾಡೋದು ಲೇಟಾಗಿ ಮಾಡ್ಕೊಳ್ಳೋಣ ಅಂತೇಳಿ ಡೈರೆಕ್ಟಾಗಿ ಇವತ್ತು ತಿಂಡಿನ ಮಾಡ್ಕೊಳ್ತಿದ್ದೆ. ಇಲ್ಲಿ ನಾನು ತರಕಾರಿ ಪಲಾವು ಮತ್ತು ಬೋಂಡನ ಮಾಡ್ಕೊಂಡಿದ್ದೆ ಬೆಳಗಿನ ತಿಂಡಿಗೆ. ನಾನು ತಿಂಡಿಯೆಲ್ಲ ಮಾಡಿಕೊಂಡು ಇವತ್ತು ನನ್ನ ತಮ್ಮನೂ ಕೂಡ ಬರ್ತಿದ್ದ, ಅವನಿಗೆ ನಿನ್ನೆ ರಜೆ ಇರಲಿಲ್ಲ ಅಂತ ಹೇಳಿ ಇವತ್ತು ರಜೆ ಇತ್ತಂತೆ. ಸೊ ಎಲ್ಲರಿಗೂ ಸೇರಿನೇ ಇಲ್ಲಿ ತಿಂಡಿನ ಮಾಡಿಕೊಂಡು ಅವ್ರು ಬರೋ ಅಷ್ಟರೊಳಗೆ ತಿಂಡಿ ಎಲ್ಲ ರೆಡಿಯಾಗಿತ್ತು. ಇನ್ನು ಅವರಿಗೆಲ್ಲ ಹಾಕ್ಕೊಟ್ಬಿಟ್ಟು ಪಾಪುನ ಸ್ನಾನ ಮಾಡಿ ಮಲಗಿಸಿದ್ರು ಬೆಳಗ್ಗೆ.
ನಾನು ಪಾಪುಗೆಲ್ಲ ಬಟ್ಟೆ ಹಾಕಿ ಅವನನ್ನು ರೆಡಿ ಮಾಡ್ತಿದ್ದೆ. ಇನ್ನೊಂದು ಸೈಡು ಅಮ್ಮ ನಮಗೆ ಮತ್ತು ಅತ್ತೆಂದಿರಿಗೆ ಬಾಗ್ನನ ರೆಡಿ ಮಾಡ್ತಿದ್ರು. ನಾವಿಲ್ಲೇ ಇದ್ದರೂ ಕೂಡ ನಮಗೂ ಕೂಡ ಸ್ಯಾರಿನ ಇಲ್ಲೇ ಇಟ್ಟು ಇನ್ನು ಬಾಗ್ನಕ್ಕೆ ಅರ್ಶಿನ ಕುಂಕುಮ ಏನೇನಿರುತ್ತೆ ಅದೆಲ್ಲನೂ ಕೂಡ ಕೊಟ್ಟು ಕಳಿಸ್ತಿದ್ರು. ಪ್ರತಿ ವರ್ಷ ಹೆಂಗಾಗ್ತಿತ್ತು ಅಂದರೆ ನಮ್ಮ ಜೊತೆಗೆ ಬಾಗ್ನ ತೊಗೊಬಂದು ನಮ್ಮ ತಮ್ಮ ನಮ್ಮನ್ನು ಊರಿಗೆ ಕರ್ಕೊಬರ್ತಿದ್ದ. ಬಟ್ ಈ ವರ್ಷ ನಾವು ಇಲ್ಲೇ ಇದ್ದೀವಲ್ಲ, ಸೊ ಹಾಗಾಗಿ ಬಾಗ್ನ ಮಾತ್ರ ಕೊಟ್ಟು ಕಳಿಸ್ತಿದ್ರು. ಇನ್ನು ಅವನು ಕೂಡ ಬಾಗ್ನ ಕೊಡೋಕ್ಕೆ ಹೊರಟಾಗ ಅಪ್ಪು ನಾನು ಬರ್ತೀನಿ ಅಂತೇಳಿ ಹಠ ಮಾಡ್ತಿದ್ದ. ಆದರೆ ಅವನು ಮಧ್ಯೆ ನಿದ್ದೆ ಮಾಡಿಬಿಡ್ತಾನೆ. ಅವನು ಒಬ್ಬನೇ ಹೋಗ್ತಿರೋದ್ರಿಂದ ಕಷ್ಟ ಆಗುತ್ತೆ ಬೈಕ್ ಓಡ್ಸೋಕ್ಕೆ ಅಂತೇಳಿ ಅವನನ್ನು ಪುಸಿ ಮಾಡಿ ಅವನಿಗೂ ಕೂಡ ಈ ಥರ ಸ್ನಾನ ಮಾಡಿಸಿ, ನಮ್ಮ ಪುಟಾಣಿಗೂ ಕೂಡ ಸ್ನಾನ ಮಾಡಿಸಿದ್ವಲ್ಲ, ಅವನ ಜೊತೆ ಆಟ ಆಡ್ಕೊಳ್ತೀನಿ ಅಂತ ಹೇಳಿ ಅವನ ಜೊತೆ ಆಟ ಆಡ್ಕೊಂಡು ಅವನು ಅಲ್ಲೇ ಮಲ್ಕೊಬಿಟ್ಟ. ಇನ್ನು ಇನ್ನೊಂದು ಸೈಡು ನಮ್ಮ ಮನೆಯಿಂದನೂ ಕೂಡ ಅಮ್ಮನಿಗೆ ಬಾಗ್ನ ಕೊಡೋದ್ರಿಂದ ನಮ್ಮ ಭಾವ ಬಾಗ್ನ ತೊಗೊಂಡು ಬಂದಿದ್ದರು. ನಾ ಅವರಿಗೆ ಬಿಳಿ ಮುದ್ದೆ ಕಾಯಿ ಹಾಲು ಇಷ್ಟ ಅಂತ ಹೇಳಿ ನಾನು ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರಿಗೆ ಊಟನ ಹಾಕ್ಕೊಟ್ಟೆ. ಅದಾದಮೇಲೆ ನಾನು ಕೂಡ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ಒಂದಷ್ಟು ರೀಲ್ಸು ಫೋಟೋಸ್ ಎಲ್ಲ ಮಾಡ್ಕೊಂಡಷ್ಟೊಳಗೆ ನೋಡ್ತಿದ್ದಂಗೆ ಸಂಜೆ ಆಯಿತು. ಇನ್ನು ಸಂಜೆ ಬೇಳೆ ಒಬ್ಬಟ್ಟಿಗೆ ಅಂತ ಹೇಳಿ ಇಲ್ಲಿ ನಾನು ರೆಡಿ ಮಾಡ್ಕೊಳ್ತಿದ್ದೆ. ಬೇಳೆ ಎಲ್ಲನೂ ಚೆನ್ನಾಗಿ ತೊಳ್ಕೊಂಡು ಇನ್ನು ಇನ್ನೊಂದು ಸಲ ನೀರಲ್ಲಿ ಅದನ್ನು ಬೇಯಿಸ್ಕೊಂಡು.
ಅದಾದಮೇಲೆ ಇದನ್ನು ರುಬ್ಕೋಬೇಕು. ಇನ್ನೊಂದು ಸೈಡು ನಾನು ಬೇಳೆ ಬೇಯೋ ಅಷ್ಟರೊಳಗೆ ಮೈದಾನ ಕಲಸಿಟ್ಬಿಡೋಣ ಅಂತ ಹೇಳಿ ಮೈದೆ ಎಲ್ಲನೂ ಕೂಡ ಇಲ್ಲಿ ಕಲಿಸ್ಕೋತಿದ್ದೆ. ಮೈದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ರೆ ನಾನು ಬೇಳೆ ಬೆಂದು ಅದನ್ನೆಲ್ಲ ರುಬ್ಕೊಳ್ಳೋ ಅಷ್ಟರೊಳಗೆ ಚೆನ್ನಾಗಿ ಅರಳುತ್ತೆ. ಒಬ್ಬಟ್ಟು ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ ಮಾಡ್ಕೊಳ್ತಿದ್ದೆ. ಕಡಲೆಲೂ ಕೂಡ ಒಬ್ಬಟ್ಟನ್ನ ಮಾಡ್ತಾರೆ. ಕಡಲೆ ಒಬ್ಬಟ್ಟೆ ಕಂಪಲ್ಸರಿ ಮಾಡ್ತಿದ್ದು. ಬಟ್ ಇವಾಗ ನನ್ನ ತಂಗಿ ಗಂಡ ಇಬ್ಬರು ಕೂಡ ಕಡಲೆ ಒಬ್ಬಟ್ಟು ಅಷ್ಟು ಇಷ್ಟಪಡಲ್ಲ. ಸೊ ಬೇಳೆ ಒಬ್ಬಟ್ಟು ಮಾಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಂಡು ತಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಅಪ್ಪು ಬಂದು ಮಧ್ಯೆ ನೋಡಿ ಯಾವ ಸ್ಥಿತಿ ಮಾಡಿದ್ದಾನೆ ಅಂತೇಳಿ ಮೈದಾಕ್ಕೆಲ್ಲ ಕೂಡ ಹೂರ್ಣನ ಹಾಕಿಟ್ಟು ಹೋಗಿದ್ದಾನೆ. ಇನ್ನೇನು ಮಾಡೋಕ್ಕಾಗುತ್ತೆ ಮಕ್ಕಳು ಅಂತ ಹೇಳಿ ನಾ ಅದನ್ನೆಲ್ಲ ತೆಗೆದು
ಅಡುಗೆ ಕೆಲಸನ ಮುಂದುವರಿಸ್ದೆ. ಇನ್ನು ಹಬ್ಬ ಇರೋದ್ರಿಂದ ಹೆಣ್ಮಕ್ಳು ಹಳಿ ಮಕ್ಕಳು ಎಲ್ಲರೂ ಕೂಡ ಇಲ್ಲೇ ಇದ್ದು, ಸೊ ಎಲ್ಲರದು ಊಟ ಹಾಕ್ಕೊಟ್ಟೆ ನಾನು. ಬಿಸಿ ಬಿಸಿಯಾಗಿ ಬೇಯಿಸ್ದಂಗೆ ಅಮ್ಮ ಹಾಕ್ಕೊಟ್ರು. ನಾ ಫೈನಲಾಗಿ ನಾನು ಅಮ್ಮನೂ ಕೂಡ ಊಟನ ಮುಗಿಸಿ ಈ ಹಬ್ಬದ ವ್ಲಾಗ್ನ ಇಲ್ಲೇನೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೇನೆ ಯಾರು ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ gowri ganesha ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ.